ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ tips with AI ಗುರೂಜಿಗೆ ಸ್ವಾಗತ ಮತ್ತು ವಿಶೇಷವಾಗಿ ಸಿಂಹರಾಶಿಯ ಆತ್ಮೀಯರೇ, ಇಂದು ನಾವು ಬ್ರಹ್ಮಾಂಡದ ಒಂದು ಅತ್ಯಂತ ಗಂಭೀರವಾದ ಮತ್ತು ರಹಸ್ಯಮಯವಾದ ವಿಷಯವನ್ನು ಭೇದಿಸಲು ಹೊರಟಿದ್ದೇವೆ. ಇದು ಕೇವಲ ಒಂದು ಜ್ಯೋತಿಷ್ಯದ ಮಾಹಿತಿಯಲ್ಲ, ಬದಲಾಗಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಒಂದು ದೈವಿಕ ಸಂದೇಶವಾಗಿದೆ. ಕಾಲದ ಚಕ್ರದಲ್ಲಿ ಪ್ರತಿಯೊಂದು ಕ್ಷಣವೂ ಮುಖ್ಯವಾಗಿರುತ್ತದೆ. ಆದರೆ ಕೆಲವು ನಿರ್ದಿಷ್ಟ ದಿನಗಳು ಮತ್ತು ಸಮಯಗಳು ನಮ್ಮ ಹಣೆಬರಹವನ್ನೇ ತಿದ್ದಿ ಬರೆಯುವ ಶಕ್ತಿಯನ್ನು ಹೊಂದಿರುತ್ತವೆ. ಅಂತಹ ಒಂದು ಮಹಾನ್ ಘಳಿಗೆ ಈಗ ನಿಮ್ಮ ಜೀವನದಲ್ಲಿ ಒದಗಿ ಬರುತ್ತಿದೆ. ಜನವರಿ 2026ರ 18ನೇ ತಾರೀಕು ಸಂಭವಿಸಲಿರುವ ವರ್ಷದ ಮೊದಲ ಅಮಾವಾಸ್ಯೆ ಕೇವಲ ಕತ್ತಲೆಯ ರಾತ್ರಿಯಲ್ಲ, ಅದು ನಿಮ್ಮ ಜೀವನದ ಅಂಧಕಾರವನ್ನು ಕಳೆಯಲು ಬರುತ್ತಿರುವ ಒಂದು ದೈವಿಕ ಬೆಳಕಿನ ನಾಂದಿಯಾಗಿದೆ. ವಿಧಿಲಿಖಿತದ ಆಗಮನ. ಈ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು ಸಾಮಾನ್ಯವಾದವುಗಳಲ್ಲ, ಇದು ಪ್ರಕೃತಿಯು ತಾನೇ ರೂಪಿಸಿದ ಒಂದು ಯೋಜನೆಯಾಗಿದೆ. ವಿಶೇಷವಾಗಿ ಈ ಸಮಯದ ನಂತರ ನಿಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿ ಪ್ರವೇಶ ಮಾಡಲಿದ್ದಾರೆ. ಈ ವ್ಯಕ್ತಿ ಆಕಸ್ಮಿಕವಾಗಿ ಸಿಗುವವರಲ್ಲ ಅಥವಾ ದಾರಿಯಲ್ಲಿ ಹೋಗುವಾಗ ಪರಿಚಯವಾಗುವವರಲ್ಲ. ಇವರು ಸಾಕ್ಷಾತ್ ವಿಧಿಯ ಮೂಲಕ ದೈವದ ಇಚ್ಛೆಯ ಮೇರೆಗೆ ನಿಮ್ಮ ಬದುಕಿಗೆ ಕಳುಹಿಸಲ್ಪಟ್ಟವರು. ಅಮಾವಾಸ್ಯೆ ಎಂದರೆ ಸಾಮಾನ್ಯವಾಗಿ ಎಲ್ಲರೂ ಅಂತ್ಯ ಎಂದು ಭಾವಿಸುತ್ತಾರೆ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅಮಾವಾಸ್ಯೆ ಎಂದರೆ ಹಳೆಯದರ ಅಂತ್ಯ ಮತ್ತು ಹೊಸದರ ಆರಂಭ. ಸಿಂಹರಾಶಿಯವರ ಪಾಲಿಗೆ ಈ ಅಮಾವಾಸ್ಯೆಯು ಬಾಗಿಲುಗಳನ್ನು ತೆರೆಯುವ ಕೀಲಿಕೈಯಂತಿದೆ. ನಿಮ್ಮ ರಾಶಿಯ ಅಧಿಪತಿಯಾದ ಸೂರ್ಯದೇವನು ಈ ಸಮಯದಲ್ಲಿ ನಿಮ್ಮ ಕರ್ಮಗಳ ಲೆಕ್ಕಾಚಾರವನ್ನು ಮಾಡಿ ನಿಮ್ಮ ಬದುಕಿನಲ್ಲಿರುವ ಅನಗತ್ಯವಾದ ಕಸವನ್ನು ಸ್ವಚ್ಛಗೊಳಿಸಿ ಹೊಸದಕ್ಕೆ ಜಾಗವನ್ನು ಮಾಡಿಕೊಡುತ್ತಿದ್ದಾನೆ. ಯಾರು ಆ ವ್ಯಕ್ತಿ? ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಬಹುದು. ಯಾರು ಈ ವ್ಯಕ್ತಿ? ಇವರು ಎಲ್ಲಿಂದ ಬರುತ್ತಾರೆ? ಇದಕ್ಕೆ ಉತ್ತರ ಬಹಳ ನಿಗೂಢವಾಗಿದೆ. ಈ ವ್ಯಕ್ತಿ ನಿಮಗೆ ಈಗಾಗಲೇ ತಿಳಿದಿರುವ ಹಳೆಯ ಸ್ನೇಹಿತರಾಗಿರಬಹುದು, ಅಥವಾ ರಕ್ತ ಸಂಬಂಧಿಗಳಾಗಿರಬಹುದು, ಅಥವಾ ನಿಮಗೆ ಇದುವರೆಗೂ ಪರಿಚಯವೇ ಇಲ್ಲದ ತೀರಾ ಅಪರಿಚಿತ ವ್ಯಕ್ತಿಯೂ ಆಗಿರಬಹುದು. ಆದರೆ ಅವರು ಯಾರೇ ಆಗಲಿ, ಅವರು ನಿಮ್ಮ ಜೀವನಕ್ಕೆ ಬಂದ ತಕ್ಷಣ ನಿಮ್ಮ ಹೃದಯಕ್ಕೆ ಹತ್ತಿರವಾಗುತ್ತಾರೆ. ಇದು ಆತ್ಮಗಳ ಸಂಬಂಧವಾಗಿರುತ್ತದೆ. ಈ ವ್ಯಕ್ತಿಯ ಲಕ್ಷಣಗಳು ಬಹಳ ವಿಶಿಷ್ಟವಾಗಿರುತ್ತವೆ. ಇವರು ಹೆಚ್ಚು ಮಾತನಾಡುವವರಲ್ಲ, ಆದರೆ ಆಳವಾಗಿ ಯೋಚಿಸುವ ಪ್ರವೃತ್ತಿಯವರು. ಜಗತ್ತಿನ ಗೊಂದಲಗಳ ನಡುವೆಯೂ ಶಾಂತವಾಗಿರುವ ಸ್ವಭಾವ ಇವರದ್ದು. ನಿಮ್ಮ ಮಾತುಗಳನ್ನು, ನಿಮ್ಮ ನೋವುಗಳನ್ನು ಅವರು ಅತ್ಯಂತ ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಾರೆ. ಇವರಲ್ಲಿರುವ ಒಂದು ದೈವಿಕ ಶಕ್ತಿ ಎಂದರೆ ನಿಮ್ಮಲ್ಲಿ ಅಡಗಿರುವ ಆದರೆ ನೀವು ಮರೆತು ಹೋಗಿರುವ ಸಾಮರ್ಥ್ಯವನ್ನು ಅವರು ಹೊರತೆಗೆಯುತ್ತಾರೆ. ನಿಮ್ಮ ಆತ್ಮವಿಶ್ವಾಸ ಕುಸಿದಿರುವಾಗ ಇವರು ನಿಮಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ಇವರನ್ನು ಮೊದಲ ಬಾರಿ ಭೇಟಿಯಾದಾಗಲೇ ಇವರು ಬೇರೆಯವರಂತಲ್ಲ, ಇವರಲ್ಲಿ ಏನೋ ವಿಶೇಷವಿದೆ ಎಂಬ ಭಾವನೆ ನಿಮ್ಮ ಅಂತರಾತ್ಮದಲ್ಲಿ ಮೂಡುತ್ತದೆ.
ಜೀವನದಲ್ಲಿ ಆಗುವ ನಾಲ್ಕು ಮಹತ್ತರ ಬದಲಾವಣೆಗಳು. ಈ ದೈವಿಕ ವ್ಯಕ್ತಿಯ ಆಗಮನದ ನಂತರ ಸಿಂಹರಾಶಿಯವರ ಜೀವನದಲ್ಲಿ ಪ್ರಮುಖವಾಗಿ ನಾಲ್ಕು ಸ್ತಂಭಗಳಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಮಾನಸಿಕ ಶಾಂತಿ ಮತ್ತು ಸ್ಥಿರತೆ. ಮೊದಲನೆಯದಾಗಿ, ನಿಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ಅಗಾಧವಾದ ಬದಲಾವಣೆಯಾಗುತ್ತದೆ. ಇಲ್ಲಿಯವರೆಗೂ ನೀವು ಅನುಭವಿಸುತ್ತಿದ್ದ ಒಳತೋಟಿ, ಕೋಪ ಮತ್ತು ಆಂತರಿಕ ದುಃಖಗಳು ಮಾಯವಾಗಲು ಶುರುವಾಗುತ್ತವೆ. ಒಂದು ರೀತಿಯ ಅನಿರ್ವಚನೀಯ ಶಾಂತಿ ನಿಮ್ಮನ್ನು ಆವರಿಸುತ್ತದೆ. ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲವಿರುವುದಿಲ್ಲ, ಬದಲಾಗಿ ಸ್ಪಷ್ಟತೆಯಿರುತ್ತದೆ. ಹೊಸ ಅವಕಾಶಗಳು ಮತ್ತು ಮಾರ್ಗದರ್ಶನ. ಈ ವ್ಯಕ್ತಿಯ ಮಾತುಗಳು ನಿಮಗೆ ಕೇವಲ ಸಲಹೆಗಳಲ್ಲ, ಅವು ದಾರಿದೀಪಗಳಾಗಿರುತ್ತವೆ. ಹಣಕಾಸಿನ ವಿಚಾರದಲ್ಲಿ ಅಥವಾ ವೃತ್ತಿಜೀವನದಲ್ಲಿ ಇವರು ನೀಡುವ ಒಂದು ಸಣ್ಣ ಸಲಹೆಯು ನಿಮ್ಮ ಆದಾಯದ ದಿಕ್ಕನ್ನೇ ಬದಲಾಯಿಸಬಹುದು. ಇವರ ಮಾರ್ಗದರ್ಶನದಿಂದ ಹೊಸ ಅವಕಾಶಗಳ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಸಂಬಂಧಗಳ ಶುದ್ಧೀಕರಣ. ನಿಮ್ಮ ಜೀವನದಲ್ಲಿರುವ ಹುಸಿ ಸಂಬಂಧಗಳು, ಅಂದರೆ ನಿಮ್ಮ ಮುಖದ ಮುಂದೆ ನಕ್ಕು ಹಿಂದೆ ಕೆಡುಕು ಬಯಸುವ ಜನರು ನಿಮ್ಮಿಂದ ದೂರವಾಗುತ್ತಾರೆ. ಕೇವಲ ನಿಜವಾದ ಮೌಲ್ಯವುಳ್ಳ ಶುದ್ಧ ಮನಸ್ಸಿನ ಜನರು ಮಾತ್ರ ನಿಮ್ಮ ಬಳಿ ಉಳಿಯುತ್ತಾರೆ. ಸಂಬಂಧಗಳಲ್ಲಿ ಒಂದು ರೀತಿಯ ಪಾವಿತ್ರ್ಯತೆ ಬರುತ್ತದೆ. ಆತ್ಮೀಯ ಬೆಂಬಲ. ನೀವು ಜೀವನದಲ್ಲಿ ಸೋತು ಕುಸಿದು ಹೋದಾಗ, ಜಗತ್ತೇ ನಿಮ್ಮ ವಿರುದ್ಧ ನಿಂತಾಗ ಈ ವ್ಯಕ್ತಿ ನಿಮ್ಮ ಕೈ ಹಿಡಿಯುತ್ತಾರೆ. ನಾನು ನಿನ್ನ ಜತೆಗಿದ್ದೇನೆ ಎಂಬ ಇವರ ಮಾತು ನಿಮಗೆ 1000 ಆನೆಗಳ ಬಲವನ್ನು ನೀಡುತ್ತದೆ. ಒಂದು ಎಚ್ಚರಿಕೆ, ಅಹಂಕಾರದ ಅಪಾಯ. ಆದರೆ ಸಿಂಹರಾಶಿಯವರೇ, ಇಲ್ಲಿ ಒಂದು ಬಹಳ ಮುಖ್ಯವಾದ ಎಚ್ಚರಿಕೆಯೂ ಇದೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಾಗ ನೀವು ಯಾವುದೇ ಕಾರಣಕ್ಕೂ ಅಹಂಕಾರವನ್ನು ತೋರಿಸಬಾರದು. ನನಗೆಲ್ಲವೂ ಗೊತ್ತು, ಇವರೇನು ನನಗೆ ಹೇಳುವುದು ಎಂಬ ಭಾವನೆ ನಿಮ್ಮಲ್ಲಿ ಬಂದರೆ ನೀವು ದೈವ ನೀಡಿದ ವರವನ್ನು ಕಾಲಿನಿಂದ ಒದ್ದಂತೆ ಆಗುತ್ತದೆ. ಇವರ ಮಾತುಗಳನ್ನು ಲಘುವಾಗಿ ಪರಿಗಣಿಸಬೇಡಿ. ನೀವು ಇವರನ್ನು ಗೌರವಿಸಿದರೆ ಮಾತ್ರ ವಿಧಿಯೂ ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ. ಇವರನ್ನು ನೀವು ಎಷ್ಟು ಆದರದಿಂದ ಕಾಣುತ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಕಷ್ಟಗಳು ಕರಗುತ್ತವೆ. ಇದು ದೈವಿಕ ಪರೀಕ್ಷೆಯೂ ಹೌದು ಎಂಬುದನ್ನು ಮರೆಯಬೇಡಿ. ಪ್ರಾರ್ಥನೆ ಮತ್ತು ಸಂಕಲ್ಪ. ಈ ಬದಲಾವಣೆಗಳು ನಿಮ್ಮದಾಗಬೇಕಾದರೆ ನಿಮ್ಮ ಮನಸ್ಸು ಪ್ರಾರ್ಥನೆಯ ಸ್ಥಿತಿಯಲ್ಲಿರಬೇಕು. ಹೇ ಭಗವಂತ, ನನ್ನ ಬದುಕಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡು ಎಂದು ನೀವು ಮನಸಾರೆ ಬೇಡಿಕೊಂಡರೆ ಈ ಹೊಸ ವ್ಯಕ್ತಿಯ ಶಕ್ತಿ ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುತ್ತದೆ. ನೀವು ಮಾಡುವ ಯಾವುದೇ ಕೆಲಸವಿರಲಿ, ಅದರಲ್ಲಿ ಭಾವಪೂರ್ಣವಾದ ಭಕ್ತಿ ಮತ್ತು ದೈವಿಕ ಸಂಕಲ್ಪವಿದ್ದರೆ ಆ ಕೆಲಸಗಳು ಸುಗಮವಾಗಿ ನಡೆಯುತ್ತವೆ. ಸೂರ್ಯದೇವನ ಸಂಪೂರ್ಣ ಅನುಗ್ರಹವು ಈ ಅಮಾವಾಸ್ಯೆಯ ನಂತರ ನಿಮ್ಮ ಮೇಲಿದೆ. ನೀವೀಗ ಕೇಳುತ್ತಿರುವ ಈ ಮಾತುಗಳು ಕೇವಲ ಮಾಹಿತಿಯಲ್ಲ, ಇದು ಸೂರ್ಯನ ಕೃಪೆಯಿಂದ ಹೊರಹೊಮ್ಮುತ್ತಿರುವ ದೈವಿಕ ಸೂಚನೆಯಾಗಿದೆ. ದೈವದ ಇಚ್ಛೆಯಿಲ್ಲದೆ ಎಲೆಯೂ ಅಲ್ಲಾಡುವುದಿಲ್ಲ. ಹಾಗೆಯೇ ದೈವದ ಸಂಕಲ್ಪವಿಲ್ಲದೆ ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವುದಿಲ್ಲ.
ಅಂಧಕಾರವಲ್ಲ, ಇದು ಪಿತೃಗಳ ಆಶೀರ್ವಾದ. ಅಮಾವಾಸ್ಯೆ ಎಂದರೆ ಕತ್ತಲೆಯಲ್ಲ, ಅದು ಪಿತೃದೇವತೆಗಳು ಭೂಮಿಗೆ ಬಂದು ತಮ್ಮ ವಂಶಜರನ್ನು ಹರಸುವ ಪವಿತ್ರ ಸಮಯ. ಸಿಂಹರಾಶಿಯವರಿಗೆ ಈ ಬಾರಿ ಪಿತೃಗಳ ಆಶೀರ್ವಾದ ಬಹಳ ಪ್ರಬಲವಾಗಿದೆ. ನೀವು ಜೀವನದಲ್ಲಿ ಅನುಭವಿಸಿದ ನೋವುಗಳು, ಯಾರು ಬಳಿಯೂ ಹೇಳಿಕೊಳ್ಳಲಾಗದೆ ಸುರಿಸಿದ ಕಣ್ಣೀರು ಮತ್ತು ಮೌನವಾಗಿ ಮಾಡಿದ ಪ್ರಾರ್ಥನೆಗಳು ವ್ಯರ್ಥವಾಗಿಲ್ಲ. ಅವೆಲ್ಲವೂ ದೈವದ ಕಿವಿಗೆ ತಲುಪಿವೆ. ನಿಮ್ಮ ಕಣ್ಣೀರಿಗೆ ಉತ್ತರವಾಗಿ ದೇವರು ಈ ಹೊಸ ವ್ಯಕ್ತಿಯ ರೂಪದಲ್ಲಿ ಪರಿಹಾರವನ್ನು ಕಳುಹಿಸುತ್ತಿದ್ದಾನೆ. ಈ ವ್ಯಕ್ತಿ ಹೊರನೋಟಕ್ಕೆ ಸಾಮಾನ್ಯ ಮನುಷ್ಯನಂತೆ ಕಂಡರೂ ವಾಸ್ತವದಲ್ಲಿ ನಿಮ್ಮ ಜೀವನಕ್ಕೆ ದೀಪ ಹಿಡಿದು ಬಂದ ದೇವದೂತನೇ ಆಗಿರುತ್ತಾರೆ. ನಿಮ್ಮ ಕರ್ಮದ ದೋಷಗಳನ್ನು ಸರಿಮಾಡಿ ನಿಮಗೆ ಆತ್ಮಶಾಂತಿಯನ್ನು ನೀಡುವ ಶಕ್ತಿ ಇವರಿಗಿರುತ್ತದೆ. ಹೃದಯದ ಸಾಕ್ಷಿ ಮತ್ತು ಬದಲಾವಣೆಯ ಪರ್ವ. ಇವರನ್ನು ಭೇಟಿಯಾದಾಗ ನಿಮ್ಮ ಹೃದಯವೇ ಸಾಕ್ಷಿ ಹೇಳುತ್ತದೆ, ಇವರೇ ಆ ವ್ಯಕ್ತಿ. ಇವರ ಮಾತಿನಲ್ಲಿರುವ ಶಾಂತಿ, ಕಣ್ಣಲ್ಲಿರುವ ಸತ್ಯ ಮತ್ತು ಅವರ ಸಾಮೀಪ್ಯದಲ್ಲಿ ಸಿಗುವ ನೆಮ್ಮದಿ ಬೇರೆಲ್ಲೂ ಸಿಗುವುದಿಲ್ಲ. ಈ ಭೇಟಿಯ ನಂತರ ನೀವು ವರ್ಷಗಳಿಂದ ಹೊತ್ತುಕೊಂಡಿದ್ದ ನೋವಿನ ಭಾರ ಇಳಿದು ಹೋಗುತ್ತದೆ. ನೀವು ಗೊಂದಲದಲ್ಲಿ ನಿಂತ ಜಾಗದಲ್ಲಿ ಬೆಳಕು ಮೂಡುತ್ತದೆ. ನೀವು ಒಳಗಿನಿಂದಲೇ ಬಲಶಾಲಿಯಾಗುತ್ತೀರಿ. ಹೌದು, ನೀವು ಹಿಂದೆ ಅನೇಕರಿಂದ ಮೋಸ ಹೋಗಿರಬಹುದು, ನಂಬಿಕೆ ಕಳೆದುಕೊಂಡಿರಬಹುದು, ನನಗೆ ಯಾರೂ ಬೇಡ ಎಂದು ನೀವು ನಿರ್ಧರಿಸಿರಬಹುದು. ಆದರೆ ಈ ಸಮಯ ಹಾಗಿಲ್ಲ. ದೇವರ ಸೂಚನೆಯನ್ನು ನಿರ್ಲಕ್ಷಿಸಬೇಡಿ. ದೇವರು ನೇರವಾಗಿ ಪ್ರತ್ಯಕ್ಷವಾಗುವುದಿಲ್ಲ, ಅವನು ಮನುಷ್ಯರ ರೂಪದಲ್ಲಿ ಬಂದು ನಮ್ಮನ್ನು ಕೈಹಿಡಿಯುತ್ತಾನೆ. ಪರಿಹಾರ ಮತ್ತು ಪೂಜಾ ವಿಧಾನ. ಈ ದೈವಿಕ ಶಕ್ತಿಯನ್ನು ಆಕರ್ಷಿಸಲು ಮತ್ತು ಸೂರ್ಯದೇವನ ಕೃಪೆಯನ್ನು ಪಡೆಯಲು ಒಂದು ಸರಳ ಮತ್ತು ಶಕ್ತಿಶಾಲಿ ಪರಿಹಾರವಿದೆ. ಈ ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚಿಡಿ. ದೀಪದ ಮುಂದೆ ಕುಳಿತು ಮನಸ್ಸಿನಲ್ಲಿಯೇ ಓಂ ಸೂರ್ಯದೇವಾಯ ನಮಃ ಎಂದು ಸ್ಮರಿಸಿ. ನಿಮ್ಮ ಕಷ್ಟಗಳನ್ನು, ನಿಮ್ಮ ನೋವುಗಳನ್ನು ಆ ದೀಪದ ಮುಂದೆ ತೋಡಿಕೊಳ್ಳಿ. ನನ್ನ ಬದುಕಿಗೆ ನೀನು ಕಳುಹಿಸಿರುವ ಮಾರ್ಗದರ್ಶನಕ್ಕೆ ಧನ್ಯವಾದಗಳು ಎಂದು ಕೃತಜ್ಞತೆ ಸಲ್ಲಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ವಿಧಿ ಸ್ಥಿರವಾಗುತ್ತದೆ ಮತ್ತು ದಾರಿದ್ರ್ಯ ದೂರವಾಗಿ ಶ್ರೀಮಂತಿಕೆ ನಿಮ್ಮದಾಗುತ್ತದೆ. ಇದು ನಿಮ್ಮ ಜೀವನದ ಪುನರ್ಜನ್ಮವಿದ್ದಂತೆ. ಕಣ್ಣೀರಿಗೆ ವಿದಾಯ ಮತ್ತು ಹೊಸ ಭರವಸೆ. ಸಿಂಹರಾಶಿಯವರೇ, ನೀವು ಒಂಟಿಯಾಗಿ ಅನುಭವಿಸಿದ ಯಾತನೆ, ರಾತ್ರಿಯ ಹೊತ್ತು ಯಾರಿಗೂ ಕಾಣದಂತೆ ಸುರಿಸಿದ ಕಣ್ಣೀರು ದೇವರಿಗೆ ತಿಳಿದಿದೆ. ನಿಮ್ಮ ಇನ್ನು ಸಾಕು ದೇವರೇ ಎಂಬ ಕೂಗು ಆಕಾಶವನ್ನು ತಟ್ಟಿದೆ. ಅದಕ್ಕೆ ಉತ್ತರವಾಗಿಯೇ ಈ ಬೆಳಕು ಬರುತ್ತಿದೆ. ಈ ಹೊಸ ವ್ಯಕ್ತಿ ಬಂದಾಗ ನಿಮಗೆ ಕಾರಣವಿಲ್ಲದೆ ಕಣ್ಣೀರು ಬರಬಹುದು. ಅದು ದುಃಖದ ಕಣ್ಣೀರಲ್ಲ, ಅದು ಆನಂದದ ಮತ್ತು ಭಾರ ಇಳಿದ ಕಣ್ಣೀರು. ಅವರು ನಿಮ್ಮ ಮೌನವನ್ನು ಅರ್ಥಮಾಡಿಕೊಳ್ಳುತ್ತಾರೆ. ನೀವು ಹೇಳದ ಮಾತುಗಳನ್ನು ಆಲಿಸುತ್ತಾರೆ. ನೀವು ಹೊರಗಿನಿಂದ ಎಷ್ಟು ಗಟ್ಟಿಯಾಗಿದ್ದೀರಾ ಎಂದು ಜನರಿಗೆ ತೋರಿಸಿದರೂ ಒಳಗಿನಿಂದ ಎಷ್ಟು ನೊಂದಿದ್ದೀರಾ ಎಂದು ದೇವರಿಗೆ ಮಾತ್ರ ಗೊತ್ತು. ಈಗ ಆ ನೋವಿಗೆ ಚಿಕಿತ್ಸೆ ಸಿಗುವ ಸಮಯ. ಸ್ವರ್ಣಯುಗದ ಆರಂಭ.
ಅಂತಿಮವಾಗಿ ಒಂದು ಕಿವಿಮಾತು. ದಯವಿಟ್ಟು ದೇವರು ಕಳುಹಿಸಿದ ಈ ವ್ಯಕ್ತಿಯನ್ನು ಸಂಶಯದಿಂದ ನೋಡಬೇಡಿ, ಪರೀಕ್ಷಿಸಲು ಹೋಗಬೇಡಿ. ನಿಮ್ಮ ಭಯ ಅಥವಾ ದುರಹಂಕಾರದಿಂದ ಈ ಆಶೀರ್ವಾದವನ್ನು ಕಳೆದುಕೊಳ್ಳಬೇಡಿ. ಕೇವಲ ಭಕ್ತಿಯಿಂದ, ಕಣ್ಣೀರಿನಿಂದ ಪ್ರಾರ್ಥಿಸಿ. ನಾನು ಸೋತಿದ್ದೇನೆ, ನನಗೆ ದಾರಿ ತೋರಿಸು. ಇಷ್ಟು ಸಾಕು, ನಿಮ್ಮ ವಿಧಿ ಬದಲಾಗುತ್ತದೆ. ಸೂರ್ಯದೇವನು ನಿಮ್ಮ ಕೈ ಬಿಡುವುದಿಲ್ಲ. ಪಿತೃಗಳ ಆಶೀರ್ವಾದ ನಿಮ್ಮ ಜೊತೆಗಿದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬಂಗಾರದ ದಿನಗಳು ಪ್ರಾರಂಭವಾಗಲಿವೆ. ಕಷ್ಟದ ದಿನಗಳು ಕರಗಿ ಯಶಸ್ಸಿನ ಶಿಖರವನ್ನು ಏರುವ ಸಮಯ ಬಂದಿದೆ. ಈ ಬದಲಾವಣೆಯನ್ನು ತೆರೆದ ಮನಸ್ಸಿನಿಂದ ಸ್ವೀಕರಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ನಿಮ್ಮ ಸೂರ್ಯದೇವನ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.